ಕೊಟ್ಟಾರಂತಾರೆ. ಮತ್ತು ಸಿ ಎ ಸೀಟ್ ಅವ್ರ ಗೌರ್ಮೆಂಟ್ ಇದ್ದಾಗ ಎಲ್ಲಾರು ಅವ್ರ ಪಾರ್ಟಿಯವ್ರು ಕೊಡ್ತಾರೆ. ಮತ್ತು ನಮ್ಮ ನಮ್ಮ ಮಕ್ಕಳು ಅದು ನಾವು ಏನಾರು ಫ್ಯಾಕ್ಟ್ರಿ ಅದು ಹಾಕಬಾರ್ದು. ಅವರು ಖರ್ಗೆ ಸಾಹೇಬ್ರವರು ಜನಕ್ಕೆ ಉದ್ಧಾರ ಮಾಡ್ಲಾಕ ತಗೊಂಡವ್ರು ಮಾಡ್ಲಾಕತ್ತಾರ. ಏನು ತೆಪ್ಪದ ಅದ್ರಾಗ? ಮತ್ತು ಮಾಡೇಬಾರ್ದು ರಾಜಕಾರಣಿಯವರು. ಮತ್ತು ಅವ್ರು ಕೊಟ್ಟಿಲ್ಲ. ಯಾರ್ಯಾರು ಎಮ್ ಎಲ್ ಎ ಎಂ ಪಿಗಳದ್ದು ಎಷ್ಟೆಷ್ಟು ಅದಾವ ಸಿ ಎ ಸೈಟ್ ಮತ್ತು ಕೈಗಾರಿಕೆ ತಗೊಂಡಿದ್ದು ಗೊತ್ತಿಲ್ಲ, ನಮ್ಮಲ್ಲಿಲ್ಲ, ನಮ್ಗೇನು ಗೊತ್ತಿಲ್ಲ. ನಮ್ಮ ಸರ್ಕಾರ ಅದ, ನಮ್ಮ ಸರ್ಕಾರದೊಳಗೆ ನಮ್ಮ ಮಕ್ಕಳು ಎಲ್ಲಾರ ಮಕ್ಕಳು ಬೇಡ್ತಾರೆ, ನಾವು ದಂಧ ಮಾಡ್ತೀವಿ, ನಾವು ಒಂದು ಕೈಗಾರಿಕೆ ಹಾಕ್ತೀವಿ, ಒಂದು ಫ್ಯಾಕ್ಟ್ರಿ ಮಾಡ್ತೀವಿ ಅಂತಾರೆ. ಅವ್ರು ಫ್ಯಾಕ್ಟ್ರಿ ಮಾಡಿದ್ರು, ಬೇಡಿದ್ರು, ಕೊಟ್ಟಿದ್ರು, ಏನು ರೂಲ್ಸ್ ಪ್ರಕಾರ ಕೊಟ್ಟಾರ. ಅವ್ರು ಏನು ಬಿ ಜೆ ಪಿ ಅವ್ರು ಮಾಡ್ಯಾರ ಹಂಗೆ ರೂಲ್ಸ್ಲಿಂದ ಕೊಟ್ಟಾರ. ಇವು ನಮ್ಮ ಎಂ ಪಿಗಳು, ಎಮ್ ಎಲ್ ಎಗಳು ಮತ್ತು ರಾಣಾ ಸ್ವಾಮಿ ಅವರು ಇದೇ. ಮತ್ತು ಜನಕ್ಕೆ ಉದ್ಯೋಗ ಬೇಕೇನು ಬೇಡ? ನಾವು ಬಿಜಾಪುರ ಫ್ಯಾಕ್ಟ್ರಿ ತಗೊಂಬರ್ರಿ ಅಂತ ನಮ್ಮ ಸಾಹೇಬ್ರಿಗೆ ವಿನಂತಿ ಮಾಡ್ಲಿಕ್ಕತ್ತೀವಿ. ಈಗ ಇಲ್ಲಿ ಇದ್ದವ್ರು ಯಾರ್ಯಾರು ಫ್ಯಾಕ್ಟ್ರಿ ಹಾಕ್ತೀರ ಅಂದ್ರೆ ಕೊಡ್ಬೇಕೆ, ನೀವು ಬೇಡಿದ್ರೆ ನಿಮಗೂ ಕೊಡ್ಬೇಕೆ. ಮತ್ತು ಎಕ್ವಾರ್ ಮಾಡಿದ್ದೇನು ಹಿಡ್ಕೊಂಡು ಕೂತು ಏನು ರೈತರ ಪುಕ್ಷಟ್ಟಿ ರೊಕ್ಕ ಕೊಟ್ಟು ಕುಂದ್ರದ್ದು ಇರ್ತೈತಿ. ಎಲ್ಲಾರು ಕೊಡೋದು ಎಲ್ಲಾರ ಸಲುವಾಗಿ ಮಾಡ್ಲಾಕತ್ತಾರ. ನಮ್ಮ ಸರ್ಕಾರ ಎಲ್ಲಾರ ಸಲುವಾಗಿ ಕೆಲಸ ಮಾಡ್ಲಾಕತ್ತೈತಿ, ಎಲ್ಲಾರ ಸಲುವಾಗಿ ಎಕ್ವಾರ್ ಮಾಡ್ಲಾಕತ್ತೈತಿ, ಫ್ಯಾಕ್ಟ್ರಿ ಸಲುವಾಗಿ ಜಾಗ ಕೊಡ್ಲಾಕತ್ತೈತಿ. ಇದಕ್ಕಿಂತ ಮೊದಲು ಯಾರೂ ಕೊಟ್ಟಿಲ್ಲ. ಎಲ್ಲ ಜಿಲ್ಲೆದೊಳಗೆ ಅದಾವ, ಎಲ್ಲ ಜಿಲ್ಲೆ ಎಲ್ಲ ಎಮ್ ಎಲ್ ಎಗಳು, ಎಂ ಪಿಗಳು, ಕಾರ್ಯಕರ್ತಗಳು ಅವ್ರ ಮಂದಿ ತಗೋತಾರ. ಹಂಗೆ ನಾವು ಬೇಡ, ನಮ್ಮ ಮಂದಿನೂ ಬೇಡ್ತಾರ, ಕೊಡ್ತೀವಿ. ಅವ್ರು ಫ್ಯಾಕ್ಟ್ರಿ ಹಾಕ್ಲಕ್ಕ ಮಾಡ್ಕೊಡ್ರಿ ಅಂತ ನಾವೇ ವಿನಂತಿ ಮಾಡ್ತೀವಿ ನಮ್ಮ ಸರ್ಕಾರ. ಈ ಬಿ ಜೆ ಪಿ ಅವರು ಬರೇ ಸುಳ್ಳು ಹೇಳೋದು, ಅದು ಇಷ್ಟಾಗಿ ಮಾಡೋದು, ಇದು ಇಷ್ಟಾಗಿ ಮಾಡೋದು ಬಿಟ್ಟು ಒಂದು ಸ್ವಲ್ಪ ಜನರ ಕಾಳಜಿ ಮಾಡಲಿ. ನಮಸ್ಕಾರ.
ಹಾಂ, ನಿಮಗೂ ತಾವು ಏನಾದರೂ ಕೇಳೋದ್ರೆ ಕೇಳ್ಬೋದು.